ಶ್ರಾವಣ ಸೋಮವಾರ ವ್ರತ ಮತ್ತು ಕತೆ. ಒಂದಾನೊಂದು ಕಾಲದಲ್ಲಿ ಒಬ್ಬ ಬಡ್ಡಿ ವ್ಯಾಪಾರಿ ಒಂದು ನಗರದಲ್ಲಿ ವಾಸಿಸುತ್ತಿದ್ದ. ಅವನಿಗೆ ಹಣದ ಕೊರತೆ ಇರಲಿಲ್ಲ. ಆದರೆ ಅವನಿಗೆ ಮಕ್ಕಳಿರಲಿಲ್ಲ. ಇದರಿಂದಾಗಿ ಅವನು ಯಾವಾಗಲೂ ಅತೃಪ್ತನಾಗಿದ್ದನು. ಮಗುವನ್ನು ಪಡೆಯಲು ಅವನು ಸೋಮವಾರದಂದು ಉಪವಾಸ ಮಾಡಿ ಶಿವ ಮತ್ತು ಪಾರ್ವತೀ ದೇವಿಯನ್ನು ಭಕ್ತಿಯಿಂದ ಪೂಜಿಸುತ್ತಿದ್ದನು. ಈ ಭಕ್ತಿಯನ್ನು ನೋಡಿದ ಪಾರ್ವತೀ ದೇವಿಯು ಒಂದು ದಿನ ಶಿವನನ್ನು ತನ್ನ ಆಸೆಯನ್ನು ಈಡೇರಿಸುವಂತೆ ಕೇಳಿದಳು. ಪಾರ್ವತೀ ದೇವಿಯು ಅನೇಕ ಬಾರಿ ಕೇಳಿದಾಗ ಶಿವನು, ಈ ಜಗತ್ತಿನಲ್ಲಿ ಒಬ್ಬ ವ್ಯಕ್ತಿಯು ತನ್ನ ಕರ್ಮಗಳನ್ನು ಪ್ರಕಾರ ಫಲವನ್ನು ಪಡೆಯುತ್ತಾನೆ. ಅವನ ಅದೃಷ್ಟದಲ್ಲಿ ಏನು ಬರೆಯಲಾಗಿದೆಯೋ ಅವನು ಅದೇ ರೀತಿ ಅನುಭವಿಸಬೇಕಾಗುತ್ತದೆ ಎಂದು ಹೇಳಿದನು. ಆದರೆ ಪಾರ್ವತಿ ಶಿವನ ಮಾತನ್ನು ಕೇಳಲಿಲ್ಲ. ಹೀಗಾಗಿ ಶಿವನು ಬಡ್ಡಿ ವ್ಯಾಪಾರಿಯ ಆಸೆಯನ್ನು ಪೂರೈಸಲು ನಿರ್ಧರಿಸಿದನು. ತಾಯಿಯ ಕೋರಿಕೆಯ ಮೇರೆಗೆ ಶಿವನು ಬಡ್ಡಿ ವ್ಯಾಪಾರಿಗೆ ಮಗನನ್ನು ಪಡೆಯುವ ವರನನ್ನು ನೀಡಬೇಕಾಯಿತು. ಆದರೆ ಮಗು 12 ವರ್ಷಗಳ ಕಾಲ ಮಾತ್ರ ಬದುಕುತ್ತದೆ. ಅವನು 12 ವರ್ಷಗಳ ನಂತರ ಸಾಯುತ್ತಾನೆ ಎಂದು ಹೇಳಿದನು. ಬಡ್ಡಿ ವ್ಯಾಪಾರಿಯು ಇದನ್ನು ಕೇಳುತ್ತಿದ್ದನು. ಆದ್ದರಿಂದ ಈ ಬಾರಿ ಅವನು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ತೋರಿಸಲಿಲ್ಲ. ಅವನು ಮೊದಲಿನಂತೆ ಶಿವನನ್ನು ಪೂಜಿಸಲು ಪ್ರಾರಂಭಿಸಿದನು. ಸ್ವಲ್ಪ ಸಮಯದ ನಂತರ ಬಡ್ಡಿ ವ್ಯಾಪಾರಿಯ ಹೆಂಡತಿ ಸುಂದರವಾದ ಮಗನಿಗೆ ಜನ್ಮ ನೀಡಿದಳು. ಹುಡುಗನಿಗೆ 11 ವರ್ಷವಾದಾಗ ಬಡ್ಡಿ ವ್ಯಾಪಾರಿಯು ಅವನನ್ನು ಅಧ್ಯಯನಕ್ಕಾಗಿ ಕಾಶಿಗೆ ಕಳುಹಿಸಿದನು. ಬಡ್ಡಿ ವ್ಯಾಪಾರಿಯು ತನ್ನ ಮಗನನ್ನು ಅವನ ಮಾವನೊಂದಿಗೆ ಬಹಳಷ್ಟು ಹಣವನ್ನು ನೀಡಿ, ನನ್ನ ಮಗನಿಗೆ ಕಾಶಿಯಲ್ಲಿಯೇ ಉಳಿದರೆ ಮಾತ್ರ ಎಲ್ಲ ಶಿಕ್ಷಣ ಸಿಗುತ್ತದೆ, ಅದೂ ಅಲ್ಲದೆ ನೀವು ಯಾಗಗಳನ್ನು ಮಾಡಿ ಬ್ರಾಹ್ಮಣರಿಗೆ ಊಟ ಹಾಕಬೇಕು ಎಂದು ಹೇಳಿದನು. ಕಾಶಿಯನ್ನು ತಲುಪುವ ಮೊದಲು ಅವರು ಒಂದು ರಾಜ್ಯವನ್ನು ತಲುಪಿದರು. ಅಲ್ಲಿ ರಾಜನ ಮಗಳು ಒಂದು ಕಣ್ಣಿನ ಕುರುಡನಾಗಿದ್ದ ರಾಜಕುಮಾರನನ್ನು ಮದುವೆಯಾಗುತ್ತಿದ್ದಳು. ಅಂತಹ ಪರಿಸ್ಥಿತಿಯಲ್ಲಿ ಆ ರಾಜಕುಮಾರನ ತಂದೆ ಬಡ್ಡಿ ವ್ಯಾಪಾರಿಯ ಮಗನನ್ನು ವರನನ್ನಾಗಿ ಮಾಡಿ ರಾಜಕುಮಾರಿಯನ್ನು ಏಕೆ ಮದುವೆ ಮಾಡಬಾರದು ಎಂದು ಯೋಚಿಸಿದನು. ಮದುವೆಯ ನಂತರ ಅವನಿಗೆ ಹಣವನ್ನು ಕೊಟ್ಟು ಕಳುಹಿಸಿಕೊಡಲಾಗುವುದು ಎಂದು ಹೇಳಿದ. ಆ ಮಾತಿಗೆ ಹುಡುಗ ರಾಜಕುಮಾರಿಯ ತಂದೆಗೆ ತನ್ನ ಒಪ್ಪಿಗೆ ಸೂಚಿಸಿ ವರನ ಬಟ್ಟೆಗಳನ್ನು ತೊಟ್ಟು ರಾಜಕುಮಾರಿಯನ್ನು ಮದುವೆಯಾದನು. ಬಡ್ಡಿ ವ್ಯಾಪಾರಿಯ ಮಗ ಪ್ರಾಮಾಣಿಕನಾಗಿದ್ದನು. ಆದ್ದರಿಂದ ಸರಿಯಾದ ಅವಕಾಶವನ್ನು ಕಂಡುಕೊಂಡ ಅವನು ರಾಜಕುಮಾರಿಯ ದುಪ್ಪಟ್ಟಾದಲ್ಲಿ, ನೀನು ನನ್ನನ್ನು ಮದುವೆಯಾಗಿದ್ದೀಯ, ಆದರೆ ನಿನ್ನನ್ನು ಯಾವ ರಾಜಕುಮಾರನ ಜೊತೆ ಕಳುಹಿಸಿಕೊಡುತ್ತಿದ್ದರೋ ಅವನ ಒಂದು ಕಣ್ಣು ಕುರುಡಾಗಿದೆ ಎಂದು ಬರೆದನು. ರಾಜಕುಮಾರಿ ಈ ವಿಷಯವನ್ನು ಓದಿದಾಗ ಅವಳು ಮೊದಲು ತನ್ನ ಹೆತ್ತವರಿಗೆ ಅದರ ಬಗ್ಗೆ ತಿಳಿಸಿದಳು. ಇದಾದ ನಂತರ ರಾಜನು ತನ್ನ ಮಗಳ ಮದುವೆಯನ್ನು ನಿಲ್ಲಿಸಿದನು. ನಂತರ ಅವನು ಹುಡುಗನನ್ನು ನೀನು ಇಲ್ಲಿಗೆ ಹೇಗೆ ಬಂದೆ ಎಂದು ಕೇಳಿದನು. ಅವನು, ನಾನು ಕಾಶಿಗೆ ವಿದ್ಯಾಭ್ಯಾಸ ಮಾಡಲು ಹೋಗುತ್ತಿದ್ದೆ. ಆದರೆ ಆ ಮಹಾರಾಜ ತನ್ನ ಮಗನ ಒಂದು ಕಣ್ಣಿನ ಕುರುಡುತನ ಮುಚ್ಚಿಡಲು ನನ್ನನ್ನು ಈ ರೀತಿ ಬಳಸಿಕೊಂಡ.
ಎಂದು ಹೇಳಿದನು. ಇದಾದ ನಂತರ ಚಿಕ್ಕಪ್ಪ ಮತ್ತು ಸೋದರಳಿಯ ಅಲ್ಲಿಂದ ಹೊರಟು ಕಾಶಿಗೆ ಹೋಗಿ ಯಾಗವನ್ನು ಮಾಡಿದರು. ಹುಡುಗನಿಗೆ 12 ವರ್ಷ ತುಂಬಿದ ದಿನ ವಿಶೇಷ ಯಾಗವನ್ನು ಆಯೋಜಿಸಲಾಯಿತು. ಆದರೆ ಹುಡುಗ ಆ ಯಾಗದಲ್ಲಿ ಕುಳಿತುಕೊಳ್ಳಲು ನಿರಾಕರಿಸಿದನು. ಅವನು ತನ್ನ ಆರೋಗ್ಯ ಚೆನ್ನಾಗಿಲ್ಲ ಎಂದು ಹೇಳಿದನು. ಸ್ವಲ್ಪ ಸಮಯದ ನಂತರ ಶಿವನ ವರದಂತೆ 12 ವರ್ಷ ತುಂಬಿದ ಬಾಲಕ ಸತ್ತು ಹೋದನು. ಸತ್ತ ಸೋದರಳಿಯನನ್ನು ನೋಡಿ ಚಿಕ್ಕಪ್ಪ ಅಳಲು ಪ್ರಾರಂಭಿಸಿದರು. ಅದೇ ಸಮಯದಲ್ಲಿ ತಾಯಿ ಪಾರ್ವತಿ ಮತ್ತು ಶಿವನ್ ಅಲ್ಲಿಂದ ಹಾದು ಹೋಗುತ್ತಿದ್ದರು. ತಾಯಿ ಪಾರ್ವತಿ ಭೋಲೆನಾಥನಿಗೆ ಹೇಳಿದಳು, ಸ್ವಾಮಿ, ಅವನ ಅಳುವ ಶಬ್ದವನ್ನು ನಾನು ಸಹಿಸಲಾರೆ. ನೀವು ಆ ವ್ಯಕ್ತಿಯ ನೋವನ್ನು ನಿವಾರಿಸಬೇಕು. ಶಿವನು ಸತ್ತ ಮಗುವನ್ನು ನೋಡಿದಾಗ ಅವನು ಅದೇ ಬಡ್ಡಿ ವ್ಯಾಪಾರಿಯ ಮಗ. ಅವನು 12 ವರ್ಷಗಳ ಕಾಲ ಬದುಕಲು ಅಷ್ಟೇ ಅನುಗ್ರಹ ಪಡೆದಿದ್ದಾನೆ. ಅವನ ಆಯಸ್ಸು ಪೂರ್ಣಗೊಂಡಿದೆ. ಆದರೆ ತಾಯಿ ಪಾರ್ವತಿ ಇದಕ್ಕೆ ಒಪ್ಪಲಿಲ್ಲ. ನೀವು ಅವನ ವಯಸ್ಸನ್ನು ಹೆಚ್ಚಿಸಬೇಕಾಗುತ್ತದೆ, ಇಲ್ಲದಿದ್ದರೆ ಅವನ ಹೆತ್ತವರು ಅವನ ಅಗಲಿಕೆಯಲ್ಲಿ ದುಃಖದಿಂದ ಸಾಯುತ್ತಾರೆ ಎಂದು ತಾಯಿ ಪಾರ್ವತಿ ಶಿವನನ್ನು ಹಲವಾರು ಬಾರಿ ಕೇಳಿಕೊಂಡ ನಂತರ ಶಿವನು ಆ ಮಗುವನ್ನು ಮತ್ತೆ ಬದುಕಿಸಬೇಕಾಯಿತು. ಇದರ ನಂತರ ಮಗು ತನ್ನ ಶಿಕ್ಷಣವನ್ನು ಪೂರ್ಣಗೊಳಿಸಿದ ಮೇಲೆ ತನ್ನ ಹೆತ್ತವರ ಬಳಿಗೆ ಹಿಂತಿರುಗಿದನು. ಬಡ್ಡಿ ವ್ಯಾಪಾರಿಯು ತನ್ನ ಮಗನಿಗಾಗಿ ಕಾತರದಿಂದ ಕಾಯುತ್ತಿದ್ದನು. ನಮ್ಮ ಮಗ ಬದುಕಿರುವ ಸುದ್ದಿ ನಮಗೆ ಸಿಕ್ಕರೆ ನಾವು ನಮ್ಮ ಪ್ರಾಣವನ್ನು ತ್ಯಜಿಸುತ್ತೇವೆ ಎಂದು ಇಬ್ಬರೂ ಪ್ರತಿಜ್ಞೆ ಮಾಡಿದ್ದರು. ಆದರೆ ಅವನು ಜೀವಂತವಾಗಿ ಮನೆಗೆ ತಲುಪಿದಾಗ ಅವನು ತುಂಬ ಸಂತೋಷಪಟ್ಟನು. ಆ ಸಮಯದಲ್ಲಿ ಶಿವನು ಕನಸಿನಲ್ಲಿ ಕಾಣಿಸಿಕೊಂಡು, ಶ್ರೇಷ್ಠಿ, ನೀನು ಶ್ರಾವಣದಲ್ಲಿ ಸೋಮವಾರಗಳ ಉಪವಾಸ ಮಾಡುವುದರಿಂದ ಮತ್ತು ವ್ರತಕಥನವನ್ನು ಕೇಳುವುದರಿಂದ ನಾನು ಸಂತುಷ್ಟನಾಗಿದ್ದೇನೆ. ಹೀಗಾಗಿ ನಿನ್ನ ಮಗನಿಗೆ ದೀರ್ಘಾಯುಷ್ಯವನ್ನು ನೀಡಿದ್ದೇನೆ. ಅದೇ ರೀತಿ ಶ್ರಾವಣ ಸೋಮವಾರದ ಉಪವಾಸವನ್ನು ಆಚರಿಸುವ ಅಥವಾ ಕಥನವನ್ನು ಕೇಳುವ ಮತ್ತು ಓದುವವನ ಎಲ್ಲ ದುಃಖಗಳು ದೂರವಾಗುತ್ತವೆ, ಅವನ ಎಲ್ಲ ಆಸೆಗಳು ಈಡೇರುತ್ತವೆ. ಅದಕ್ಕಾಗಿಯೇ ಈ ವ್ರತ ಕಥನವನ್ನು ಶ್ರಾವಣ ಮಾಸದ ಸೋಮವಾರದಂದು ಹೆಚ್ಚಾಗಿ ಓದಲಾಗುತ್ತದೆ. ಶ್ರಾವಣ ವ್ರತದ ಕತೆ ಕೇಳಿದ್ದೀರಿ. ನಿಮಗೆ ಇದು ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.